ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರಮುಖರೇ, ಹೆಸರುಗಳು ಹೇಳೋಕ್ಕಾಗೋದಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಸಭೆಗೆ ಆಗಮಿಸಿರ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, 26ನೇ ತಾರೀಕು ನಡೀತಕ್ಕಂಥ ಲೋಕಸಭೆ ಚುನಾವಣೆ ನಮ್ಮ ಮುಂದೆ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷದ ಯಾವ ಅಭ್ಯರ್ಥಿಗಳನ್ನ ಆಯ್ಕೆ ಯಾಕೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನ ಎರಡೇ ನಿಮಿಷದಲ್ಲಿ ಬಹಳ ಚಿಕ್ಕ ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಟು ನಾನು ಮಾತಾಡ್ತೀನಿ. ಬಂಧುಗಳೇ, 1947 ಸ್ವಾತಂತ್ರ್ಯ ನಂತರ ಇವತ್ತೇನು ವಿಕಸಿತ ಭಾರತ ಅಂತ ಹೇಳ್ತಾರಲ್ಲ, ಇವತ್ತು ನಿಜವಾಗ್ಲೂ ವಿಕಸಿತ ಭಾರತ ಇಲ್ಲ. ಆವತ್ತಿನ ಗಾಂಧಿ, ನೆಹರು, ವಲ್ಲಭಾಯ್ ಪಟೇಲ್ ಎಲ್ಲ ಪ್ರಮುಖರು ಸೇರ್ಕೊಂಡು ಹಿಂದುತ್ವವಾದವನ್ನ ಕೂಡ ಮಂಡಿಸ್ತಕ್ಕಂಥ ದೇಶ್ ಮುಖರ್ಜಿ ಅವರನ್ನು ಕೂಡ ಕ್ಯಾಬಿನೆಟ್ ನಲ್ಲಿ ಸೇರಿಸ್ಕೋಬೇಕು, ಅಂಬೇಡ್ಕರ್ ಅವರನ್ನು ಕೂಡ ಕ್ಯಾಬಿನೆಟ್ ಸೇರಿಸ್ಕೋಬೇಕು, ಮುಸ್ಲಿಂ ಸಮುದಾಯವನ್ನು ಕೂಡ ನಾವು ಸೇರಿಸ್ಕೋಬೇಕು. ಎಲ್ಲ ಪ್ರಾಂತ್ಯದಿಂದ ಇರ್ತಕ್ಕಂಥ ಒಬ್ಬೊಬ್ಬರನ್ನ ಸೇರಿಸ್ಕೊಂಡು ವಿಕಸಿತ ಭಾರತವನ್ನ ಕಟ್ಟಿ ಸಂವಿಧಾನದ ಮುಖಾಂತರ ನಾವು ಆಡಳಿತವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಪ್ರತಿಪಾದಿಸಿದ್ದಾರೆ. ಇವತ್ತಿನ ಪರಿಸ್ಥಿತಿ 10 ವರ್ಷದಿಂದ ನಾವು ಅವಲೋಕನ ಮಾಡಿದ್ರೆ ನ್ಯಾಯಾಂಗ, ಕಾರ್ಯಾಂಗ ಇವು ಮೂರು ಅಂಗಗಳು ಶಾಸಕಾಂಗ, ನಾಲ್ಕನೇ ಅಂಗನೇ ಪತ್ರಿಕಾ ವರದಿ, ಮೀಡಿಯಾ ಇಂಥವು.
ಶಾಸಕಾಂಗ.
ಇವತ್ತು ಪತ್ರಿಕಾ ಮತ್ತು ಮೀಡಿಯಾ ಏನಾಗ್ತಾ ಇದೆ ಅಂತಂದ್ರೆ ಬರೀ ಮೋದಿ ಅವರು ಸುತ್ತಾನೆ, ಅವರ ಮುಂದೆ ಸುತ್ತಾನೆ ಸುತ್ತಕೊಂಡಿದೆ, ಬೇರೆ ತರ ಯಾವುದೇ ತರವಾದಂತ ಇದಿಲ್ಲ, ಅವರನ್ನು ಮಾತ್ರ ಫೋಕಸ್ ಮಾಡುವಂತ ವ್ಯವಸ್ಥೆ ಇದೆ ಬಂಧುಗಳೇ. ಮತ್ತೆ ಇವತ್ತು ಲೋಕಸಭೆಯಲ್ಲಿ ಮೊದಲಿಗೆ ವಿರೋಧ ಪಕ್ಷದವರಿಗೆ ಕಾಲಾವಕಾಶ ಕೊಡ್ತಾ ಇದ್ರು ಮಾತಾಡೋದಕ್ಕೆ. ಪ್ರಭುತ್ವದಂತ ರಾಜಕಾರಣಿ ಯಾರಾದ್ರೆ ಗಂಟೆಗಟ್ಟಲೆ ಅವರು ಈ ದೇಶದ ಕುರಿತು ಮಾತಾಡೋಕೆ ಅವಕಾಶ ಇತ್ತು. ಆದ್ರೆ ಇವತ್ತು ಯಾರು ಮಾತಾಡೋಕ್ಕಂತ ಅವಕಾಶ ಇಲ್ಲ. ಯಾರಾದ್ರೂ ಆ ಸರ್ಕಾರದ ಅನ್ಯಾಯಗಳನ್ನ, ದೌರ್ಜನ್ಯಗಳನ್ನ, ಭ್ರಷ್ಟಾಚಾರವನ್ನ ಮಾತಾಡಿದ್ರೆ ಆ ಬಿಜೆಪಿಯಲ್ಲಿರ್ತಕ್ಕಂಥ ಸದಸ್ಯರು ಮೋದಿ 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 ಅಂತ ಕದಲ ಎಬ್ಬಿಸೋದು. ಇವರೇನಾದ್ರೂ ಕದಲ ಎಬ್ಬಿಸಿ ನ್ಯಾಯವನ್ನು ಕೇಳಕ್ ಹೋದ್ರೆ ಇವರನ್ನ ಸಸ್ಪೆಂಡ್ ಮಾಡೋದು. ಇಡೀ ಚರಿತ್ರೆಯಲ್ಲಿ ಲೋಕಸಭೆ ನಡೆದಂತ ಚುನಾವಣೆಗಳಲ್ಲಿ ಗೆದ್ದುಕೊಂಡ ಯಾವುದೇ ಪಕ್ಷ ಆಗಲಿ, ಯಾವುದೇ ಆಡಳಿತ ಇರುವಂತ ಪಕ್ಷದಲ್ಲಿ 140 ಜನ ಸಂಸದರನ್ನ ಅಮಾನತು ಮಾಡಿ ಸಂಸದೆಯನ್ನ ನಡೆಸ್ತಕ್ಕಂಥ ಕೀರ್ತಿ ಅದು ಮೋದಿ ಅವರು ಒಬ್ಬರೇ ಸಲ್ಲುತ್ತೆ ಹೊರತು ಬೇರೆ ಯಾರಿಗೂ ಸಲ್ಲೋದಿಲ್ಲ. ಆದ್ದರಿಂದ ಈ 10 ವರ್ಷದಲ್ಲಿ ನಡೆದಂತ ಆಡಳಿತ ಸಾಕು ಸ್ವಾಮಿ. ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಬಹುಜನರನ್ನು ಕೂಡ ಸೇರಿಸಿ ನಾವು ಆಡಳಿತವನ್ನು ನೀಡಬೇಕಾಗಿರೋದ್ರಿಂದ ನಾವು ಈ ಸರ್ತಿ ಎಲ್ಲರೂ ಸೇರಿ ಕೈ ಹಸ್ತಕ್ಕೆ ಗುರುತು ಮತವನ್ನು ಕೊಟ್ಟು ಜಯಿಸುವುದನ್ನು ನಾನು ಕೇಳ್ಕೊಳ್ತೀನಿ. ಕಳೆದ ಚುನಾವಣೆಯಲ್ಲಿ ನಮ್ಮ ಶಿವಗೋಪಾಲರು ಅತ್ಯಂತ ಬಹುಮತವನ್ನು ಕೊಟ್ಟಂತ ಕ್ಷೇತ್ರ ಇದು. ಆ ಕ್ಷೇತ್ರದ ಹೆಸರನ್ನು ಕೂಡ ಇವತ್ತು ಎಲ್ಲ ನಮ್ಮ ನಾಯಕರ ಸಮ್ಮುಖದಲ್ಲಿ, ದಲಿತರ ಸಮ್ಮುಖದಲ್ಲಿ ಈ ಕ್ಷೇತ್ರಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ, ನಮ್ಮ ಮಂಜಣ್ಣವರು, ಕೊತ್ತೂರು ಮಂಜಣ್ಣವರು ಕೂಡ ಕಳೆದ ಚುನಾವಣೆಯಲ್ಲಿ ಹೆಂಗೆ ದೊಡ್ಡ ಬಹುಮತವನ್ನು ಕೊಟ್ಕೊಂಡ್ರು, ಅದೇ ರೀತಿ ನಾವು ಇವತ್ತು ಆದಿನಾರಾಯಣ ನೀಲಕಂಠೇಗೌಡರು, ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ, ಸತೀಶ್, ನಮ್ಮ ಜೆಕೆ ಇವರ ನೇತೃತ್ವದಲ್ಲಿ ಎಲ್ಲ ದಲಿತ ಬಂಧುಗಳನ್ನು ಕೂಡ ನಾವು ಒಟ್ಟುಗೂಡಿಸಿ ನಾವು ಬಹುಮತವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ಮುಳಬಾಗಿಲು ನಗರದ ಒಂದು ಕಲ್ಯಾಣ ಮಂಟಪದಲ್ಲಿ ಸಂವಿಧಾನವನ್ನು ಉಳಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ ಈ ಒಂದು ಮೆರುಗು ತುಂಬಲಿಕ್ಕೆ, ಮೆರುಗು ತುಂಬಿಸಿರ್ತಕ್ಕಂಥ ಮೊದಲನೇದಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಆದಿನಾರಾಯಣ ಅವರಿಗೆ ನಮಸ್ಕರಿಸ್ತಾ, ಎರಡನೇದಾಗಿ ಇಡೀ ನಮ್ಮ ಜನಸಮೂಹಕ್ಕೆ ನಮಸ್ಕರಿಸ್ತಾ, ಈಗಾಗಲೇ ನಮ್ಮ ಹಿರಿಯರೆಲ್ಲ ತಿಳಿಸಿದ್ದಾರೆ, ಇನ್ನು ಬಹಳಷ್ಟು ನಾವು ತಿಳ್ಕೊಳ್ಳುವಂತ ವಿಚಾರಗಳು ಬಹಳಷ್ಟು ಇದ್ದಾವೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಸಂವಿಧಾನದ ಅಡಿಯಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿ ಮನುಷ್ಯನನ್ನು ನಾವು ಜೀವಿಸ್ತಾ ಇದ್ದೀವಿ. 65 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಒಂದು ಉತ್ತಮವಾದ, ನಮಗೆ ಉತ್ತಮವಾದ ವಿದ್ಯಾಭ್ಯಾಸ, ಉತ್ತಮವಾದ ಗಾಳಿ, ಉತ್ತಮವಾದ ನೀರು, ನಮಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕಾಂಗ್ರೆಸ್ ಸರ್ಕಾರವೇ ನೀಡಿರೋದು. ಅರ್ಥ ಮಾಡ್ಕೋಬೇಕು ಇದನ್ನ. ಇವತ್ತು ಯಾರೋ ಕೆಲವರು ಮಾತಾಡ್ತಾರೆ, 10 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ 65 ವರ್ಷದಲ್ಲಿ ಏನೂ ಮಾಡಿಲ್ಲ ಈ ದೇಶದಲ್ಲಿ, ಎಲ್ಲ ಲೂಟಿ ಮಾಡಿಬಿಟ್ಟಿದ್ದಾರೆ. ಹಂಗಾದ್ರೆ ನೀವು 10 ವರ್ಷಗಳಲ್ಲಿ ನೀವು ಏನ್ ಮಾಡಿದ್ದೀರಿ ಅನ್ನೋದನ್ನ ಸಾಬೀತುಪಡಿಸಬೇಕಾಗ್ತದೆ. 65 ವರ್ಷದಲ್ಲಿ ವಿಡೋ ಪೆನ್ಷನ್ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು, ಭೂಮಿ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು, ಒಂದು ನಮಗೆ ಒಳ್ಳೆ ಒಂದು ವಿದ್ಯಾಭ್ಯಾಸ ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು. BSNL ಏನ್ ನಾವು ಮೊದಲು ಟೆಲಿಫೋನ್ ಮಾತಾಡ್ತಾ ಇದ್ವಿ, BSNL ಕೊಟ್ಟಿರೋದು ಇಂದಿರಾ ಗಾಂಧಿ ಅವರು. ಹಲವಾರು ಯೋಜನೆಗಳನ್ನ, ಹಲವಾರು ಸಂಸ್ಥೆಗಳನ್ನ ಕಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ನಿಮ್ಮದೇನು ಕೊಡುಗೆ? 10 ವರ್ಷದಲ್ಲಿ ನಾವು ವರ್ಷಕ್ಕೆ 20 ಲಕ್ಷ ಉದ್ಯೋಗ ಕೊಡ್ತೀವಿ ನಿರುದ್ಯೋಗಿಗಳಿಗೆ ಅಂತ ಹೇಳಿದ್ರಲ್ಲ, ಯಾರಾದ್ರೂ 1 ಲಕ್ಷ ಉದ್ಯೋಗ ಕೊಟ್ಟಿದ್ರೆ ದಯವಿಟ್ಟು ಬಂದು.
ತೋರಿಸ್ಬೇಕು, ಹೇಳ್ಬೇಕು. ಇದನ್ನ ನಮ್ಮ ಜನ ಫಸ್ಟ್ ಅರ್ಥ ಮಾಡ್ಕೋಬೇಕು. 2 ಕೋಟಿ ಅಲ್ಲ, 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ನಾಪತ್ತೆ ಆಗೋಯ್ತು. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಡನ್ ಆಗಿ ನಮಗೆ ಜೀರೋ ಅಕೌಂಟ್ಗಳನ್ನು ಮಾಡಿ ನಿಮಗೆ 15 ಲಕ್ಷ ಹಣ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ 1 ರೂಪಾಯಿಯಲ್ಲಿ ನಮಗೆ ನಮ್ಮ ಅಕೌಂಟ್ಗಳು ಬಂದಂತದ್ದು? ಇಡೀ ನಮ್ಮ ಬಡವರ ದುಡ್ಡನ್ನ ನೀವು ಯಾವ ರೀತಿ ಫೋನ್ ಮಾಡಿಸ್ಬೇಕು ಅನ್ನೋದನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು 15 ಲಕ್ಷ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಿ. 1 ಲಕ್ಷನೂ ಸಹ ನೀವು ದುಡ್ಡು ಹಾಕ್ಲಿಕ್ಕಾಗ್ಲಿಲ್ಲ. ಯೋಚನೆ ಮಾಡ್ಬೇಕು ಇದನ್ನೆಲ್ಲ. ನಾವು ಬಂದಿರ್ತಕ್ಕಂಥ ಹೆಣ್ಮಕ್ಳು ಅಷ್ಟೇ, ನಮ್ಮ ಪೀಳಿಗೆಯಲ್ಲಿ ಬೆಳೆದು ಬರ್ತಕ್ಕಂಥ ಯುವಕರು ಅಷ್ಟೇ.